ಉತ್ಪಾದಕರು ಇವತ್ತು ನಮ್ಮ ಶಿವಪ್ಪ ಅವ್ರನ್ನ ಮೂರನೇ ಬಾರಿ ಹ್ಯಾಟ್ರಿಕ್ ಗೆಲುವನ್ನು ಅತಿ ಹೆಚ್ಚು ಮತಗಳಿಂದ ಗೆಲ್ಲಿಸಿದ್ದಾರೆ. ಮಂಡ್ಯ ತಾಲೂಕಿನ ಜನತೆಗೆ ಮೊದಲಾಗಿ ಧನ್ಯವಾದಗಳನ್ನು ಹೇಳ್ತೀವಿ. ಅದು ಕುಮಾರಣ್ಣ ಬಂದು ನಿಂತಿದ್ರಿಂದ, ಫಸ್ಟ್ ಟೈಮ್ ಕುಮಾರಣ್ಣನ ಮಂಡ್ಯ ಜನ ನೋಡ್ತಾ ಇದ್ದರಿಂದ ಓಟ್ ಹಾಕೋದು. ಅದರ್ವೈಸ್ ನಾವು ಗೆಲ್ತಿದ್ವಿ. Okay, let it be, result is result. ಅವ್ರು ಗೆದ್ದಿದ್ದಾರೆ.
ಅಂದ್ರೆ ಇದು ಒಂದು ಕೌಂಟ್ರ ಸರ್ ಮುಂದಿನ ಚುನಾವಣೆಗೆ ಇದು ಅಂತೇಳಿ.
MP ಚುನಾವಣೆಗೂ ಡೈರಿ ಚುನಾವಣೆಗೂ ನೀವು ಕೌಂಟ್ರು ನಾವೆಲ್ಲ.
ಅಲ್ಲಲ್ಲ, ಸ್ಥಳೀಯ ಚುನಾವಣೆಗಳು.
ಬಟ್ ಇವತ್ತು ಈ ಗೆಲುವು ಕಾರ್ಯಕರ್ತರಿಗೆ ಒಳ್ಳೆ ಹುಮ್ಮಸ್ಸು ಕೊಟ್ಟಿದೆ. ಮುಂದಿನ ಸ್ಥಳೀಯ ಸಂಸ್ಥೆ ಚುನಾವಣೆಗಳು ಈ ಜಯಭೇರಿಯನ್ನು ಮುಂದುವರಿಸ್ತೀವಿ. ಇವತ್ತು 8 ಜನ ನಮ್ಮ ಜಿಲ್ಲೆಯಲ್ಲಿ ಗೆದ್ದಿರೋದ್ರಿಂದ ಬೋರ್ಡ್ ನಮ್ದಾಗುತ್ತೆ. ಸೀನಿಯರ್ ನಮ್ಮ ಶಿವಪ್ಪ ಅವರಿದ್ದಾರೆ, ಅವರು ಮೊದಲನೇ ಬಾರಿಗೆ ಅಧ್ಯಕ್ಷರಾಗಬೇಕು ಅನ್ನೋದು ನಮ್ಮ
ಅಂದ್ರೆ ಅಧ್ಯಕ್ಷ ಸ್ಥಾನಕ್ಕೆ ಶಿವಪ್ಪ ಅವರು ನೀವು ರೆಫರ್ ಮಾಡ್ತಾ ಇದ್ದೀರಾ ನಿಮ್ಗೆ?
ಹೇಳಿದ್ವಿ. ಸೀನಿಯರ್, ಪಕ್ಷದಲ್ಲಿ ಸೀನಿಯರ್ ಇದ್ದಾರೆ. ಈ ಮತ್ತೆ 3 ಬಾರಿ ಗೆದ್ದಿದ್ದೀವಿ. ಹೋದ ಸರಿ ನಮಗೆ ಕೊಟ್ಟಿಲ್ಲ ನಮ್ಮ ತಾಲೂಕಿನಲ್ಲಿ. ಈ ಬಾರಿ ಕೊಡ್ತೀವಿ ಅಂತ ಹೇಳಿದ್ರು. ಹೈಕಮಾಂಡ್ ಕೂಡ ಮೊದಲೇ ಹೇಳಿದ್ದಾರೆ, ಅಧ್ಯಕ್ಷನ್ ಮಾಡ್ತೀವಿ. 100% ಮಾತಾಡಿದ್ದೀವಿ. ಅವರು ಕೂಡ ಮಾಡೋಣ. ಹೋದ ಸರಿ ಬೋರೇಗೌಡರು ಮಾಡ್ಬೇಕಾದ್ರೆ ತೆಗಿಸ್ಬೇಕಾದ್ರೆ ಶಿವಪ್ಪನ್ ಕೊಡ್ತೀವಿ ಅಂತ ಒಪ್ಕೊಂಡಿದ್ರು. ಈ ಬಾರಿ ಕೊಡಲೇಬೇಕು, ಕೊಡ್ತಾರೆ.
ಓಕೆ.